ನನ್ನ ಮೊನ್ನೆನು ಕೂಡ ಹೇಳಿದ್ದೆ ಶ್ರಾವಣ ಅಂತಂದ್ರೆ ನಾವೆಲ್ಲರೂ ನಮಗೆ ದೊಡ್ಡ ಹಬ್ಬ ಅಂತ ಹೇಳಿ ಆ ಶ್ರಾವಣದಲ್ಲಿ ನಾವು ಉಂಡೆಯನ್ನ ಮಾಡ್ತೀವಿ ನಾಗರ ಪಂಚಮಿಗೆ ನಾಳೆ ನಾಡಿದ್ದು ಏನು ಹಬ್ಬ ಇದೆ ನಾಗರ ಪಂಚಮಿ ಅದಕ್ಕೆ ಉಂಡೆಯನ್ನ ಕಟ್ಟುವಂತದನ್ನ ನಾವು ಮಾಡ್ತೀವಿ ಎಷ್ಟೋ ಜನ ಅನ್ಕೊಂಡಿರ್ಬೇಕು ಆ ಮೇಡಮ್ ಅವ್ರಿಗೆ ಉಂಡೆ ಕಟ್ಟೋದಕ್ಕೆ ಬರುತ್ತೋ ಇಲ್ವೋ ಜೊತೆಗೆ ಮಾಡ್ತಾರ ಇಲ್ವೋ ಮನೆಯಲ್ಲಿ ಅಂತೇಳಿ ಆದ್ರೆ ಇವಾಗಿನ ಇವತ್ತಿನ ಪೀಳಿಗೆಗೆ ನಾನು ಹೇಳೋದೇನಂತಂದ್ರೆ ನೀವು ಕೂಡ ಕಲಿಬೇಕು ಯಾವುದು ಕಲ್ತ್ರೆ ದೊಡ್ಡದಲ್ಲ ಕಲ್ತ್ಬಿಟ್ಟು ಉಂಡೆ ಕಟ್ಟಬೇಕು ಇವಾಗೂ ಯಂಗ್ ಜನ್ರೇಷನ್ ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ ಇವತ್ತು ನಾವು ಉಂಡೆ ಹಾಗೂ ಎಳ್ಳುಂಡೆ ಅದರ ಜೊತೆಗೆ ರವೆ ಉಂಡೆ ಆಮೇಲೆ ಖರ್ಚಿಕಾಯಿಗೆ ರೆಡಿ ಮಾಡ್ಕೊಂಡಿದ್ದೀವಿ ತೋರಿಸ್ತೀನಿ ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀವಿ ಅಂತೇಳಿ ಉಂಡೆ ರೆಡಿ ಆದಮೇಲೆ ಅದನ್ನೊಂದು ಬೇರೆ ವಿಡಿಯೋ ಮಾಡಿ ತೋರಿಸ್ತೀನಿ ಇದು ವಿಶೇಷವಾಗಿ ಎಳ್ಳುಂಡೆಗೆ ರೆಡಿ ಮಾಡ್ಕೊಂಡಿರೋ ಇದ್ರ ಜೊತೆಗೇನೆ ಇದು ಖರ್ಚಿಕಾಯಿಗೆ ರೆಡಿ ಮಾಡ್ಕೊಂಡಿರೋ ಅಂಥದ್ದು ಅದ್ರ ಜೊತೆಗೆ ಇವತ್ತು ಶೇಂಗಾದುಂಡೆಗೆ ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಈ ಥರ ಪಾಕವನ್ನು ರೆಡಿ ಮಾಡ್ಕೊಂಡಿದ್ದೀವಿ ಇವಾಗ ಸ್ವಲ್ಪ ಉಂಡೆ ಕಟ್ಟೋದೇನೋ ತೋರಿಸ್ತೀನಿ ನಾನು ಯಾವ ರೀತಿ ಕಟ್ತೀನಿ ಅಂತೇಳಿ ಕಳೆದ ಹಲವಾರು ವರ್ಷಗಳಿಂದ ಪೊಲಿಟಿಕಲಲ್ಲಿ ನಾನು ಬ್ಯುಸಿ ಇದ್ದಿದ್ದರಿಂದ ಈ ತರ ಎಲ್ಲ ಮನೆಯಲ್ಲಿ ಉಂಡೆ ಕಟ್ಟೋದಾಗಿರ್ಬೋದು ಇನ್ನು ಹಲವಾರು ಸಂಪ್ರದಾಯಗಳ ಬಗ್ಗೆ ನಾನು ವಿಡಿಯೋ ಮಾಡೋದಕ್ಕಾಗಿರ್ಲಿಲ್ಲ ಇದು ಯಂಗ್ ಜನರೇಷನ್ ಅವರು ಕೂಡ ಕಲೀಲಿ ಅಂತೇಳಿ ನಾನು ವಿಡಿಯೋ ಮಾಡ್ತಾ ಇರೋದು ಎಲ್ಲರೂ ಕಲಿಬೇಕು ಎಲ್ಲ ನಮ್ಮ ಸಾಂಪ್ರದಾಯಿಕ ಅಡುಗೆಗಳಾಗಿರ್ಬೋದು ಇನ್ ಯಾವುದೇ ಒಂದು ವಿಚಾರಗಳಾಗಿರ್ಬೋದು ಕಲಿಬೇಕು ಅಂತ ಹೇಳೋದಕ್ಕೆ ಬಯಸ್ತೀನಿ ಇವತ್ತು ಯಾವ ರೀತಿಯಿಂದ ನಾವು ಕಟ್ತೀವಿ ಅಂತೇಳಿ ತೋರಿಸ್ತೀನಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ರಿ ಕೆಟ್ಟರೂ ಪರವಾಗಿಲ್ಲ ಒಂದ್ ಸ್ವಲ್ಪ ತಗೊಂಡು ಟ್ರೈ ಮಾಡಿ ಕಟ್ಟುವಂತದನ್ನ ಮಾಡ್ರಿ ಹೇಳಿ ಹೇಳ್ತೀನಿ ಶೇಂಗಾದ ಉಂಡೆ ನೋಡಿದ್ರೆ ಬಾಯಲ್ಲಿ ನೀರು ಬರ್ತಿರ್ಬೋದು ನಾಳೆ ನಾಗಪ್ಪನ್ಗೆ ಹಾಲು ಹಾಕ್ಬಿಟ್ಟು ಎಲ್ಲರೂ ಅಮ್ಮ ಮಾಡಿರ್ತಾರೆ ಆದ್ರೆ ವಿಶೇಷವಾಗಿ ಹೆಣ್ಮಕ್ಳಿಗೆ ಹೇಳ್ತೀನಿ ನೀವು ಕೊನೆ ಮಾಡೋದು ಕಲಿರಿ ಎಷ್ಟೋ ಜನ ಕಾಲೇಜಿಗೆ ಹೋಗ್ತಿರ್ತೀರಾ ಓದ್ತಾ ಇರ್ತೀರಾ ಕೆಲಸಕ್ಕೆ ಹೋಗ್ತಾ ಇರ್ತೀರಾ ಆದ್ರೂ ಕೂಡ ಅಮ್ಮನ ಜೊತೆಗೆ ಹೆಲ್ಪ್ ಮಾಡೋದಾಗಿರ್ಬೋದು ಅದ್ರ ಜೊತೆಗೆ ಇವತ್ತಿನ ಯುವ ಪೀಳಿಗೆ ಹೆಂಗೆ ಅಂತಂದ್ರೆ ಮಾಡ್ರನಿಗೆ ಸಾಕಷ್ಟು ವಾಲಿದ್ದಾರೆ ಮೊಬೈಲ್ ಒಂದು ಗೀಳು ಸಾಕಷ್ಟು ಆಗಿದೆ ರೆಡಿಮೇಡ್ ಉಂಡೆನ ತಂದು ಹಬ್ಬ ಮಾಡುವಂತ ಒಂದು ಪರಿಸ್ಥಿತಿ ಬಂದಿದೆ ಆದ್ರೆ ನಾವೆಲ್ಲರೂ ನಮ್ಮ ಸಂಪ್ರದಾಯ ನಮ್ಮ ಸಂಸ್ಕೃತಿ ನಮ್ಮ ಹಬ್ಬಗಳು ನಮ್ಮ ಆಚಾರ ವಿಚಾರ ನಾವೆಲ್ಲರೂ ಉಳಿಸಿ ಬೆಳೆಸುವಂತ ಕೆಲಸ ನಾವು ಮಾಡ್ಬೇಕು ಇವತ್ ನಾವು ಕಲ್ತ್ರೆ ಮುಂದೆ ನಮ್ಮ ಮಕ್ಕಳನ್ನು ಕೂಡ ಈ ಹಬ್ಬ ಆಚರಣೆ ಆಗಿರ್ಬೋದು ಈ ತರ ಪದ್ಧತಿಗಳಾಗಿರ್ಬೋದು ಇವೆಲ್ಲವನ್ನ ಉಳಿಸಿ ಬೆಳೆಸೋದಕ್ಕೆ ಸಾಧ್ಯ ಆ ಒಂದ್ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇವತ್ತು ಆ ಶೇಂಗಾದ ಶೇಂಗಾದುೆ ಅದ್ರ ಜೊತೆಗೆ ಇವತ್ತು ಕರ್ಚಿಕಾಯಿ ಆಗಿರ್ಬೋದು ಆ ಎಳ್ಳುಂಡೆ ಆಗಿರ್ಬೋದು ಈ ತರ ಎಲ್ಲ ಹಲವಾರು ಉಂಡೆಗಳನ್ನ ಕಟ್ಟುವಂತದನ್ನ ಇವತ್ತು ನಾನು ಮಾಡ್ತಾ ಇದ್ದೀನಿ ಇದು ವಿಶೇಷವಾಗಿ ಎಲ್ಲಾ ಹೆಣ್ಣು ಮಕ್ಕಳಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ ನೀವು ಕೂಡ ಕಲೀರಿ ಮಾಡ್ರಿ ಮನಲೆ ಮಾಡದಂತದ್ದು ಹೆಲ್ತಿಯಾಗಿರುತ್ತೆ ಹೊರಗಡೆದಕ್ಕಿನ್ನ ನೀವೆಲ್ಲರೂ ಕೂಡ ನಾವು ನೀವು ಎಲ್ಲರೂ ಸೇರಿ ನಮ್ಮ ಸಂಸ್ಕೃತಿ ನಮ್ಮ ಆಚಾರ ವಿಚಾರವನ್ನ ಉಳಿಸಿ ಬೆಳೆಸುವಂತದನ್ನ ನಾವು ಮಾಡೋಣ ಅಂತ ಹೇಳ್ತಾ ಆ ವಿಡಿಯೋವನ್ನ ನಾನು ಕಳೆದ ಕೋವಿಡ್ ಅಲ್ಲಿ ತೋರಿಸಿದೀನಿ ನೀವೇ ನಿಮ್ಗೆಲ್ಲಾ ಹೇಳಿದ್ದೆ ನಾನು ಕರ್ದು ಕಚ್ಚಿಕಾಯಿ ಆ ಕೊಡ್ತೀನಿ ಅಂತ ಹೇಳಿ ಎಲ್ಲ ಲಕ್ಷ್ಮಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಧನ್ಯವಾದಗಳು